ಇಕ್ಕೋ ಇಲ್ಲಿ ನೋಡ ಬನ್ನಿ, ಇಕ್ಕೋ ಇಲ್ಲಿ ನೋಡ ಬನ್ನಿ, ಮುಕ್ಕೋಟಿ ದೇವರ ದೇವನೀತ ಚೊಕ್ಕ ಚರಿತ ನಮ್ಮ ಗೋಪಿನಾಥ, ಚೊಕ್ಕ ಚರಿತ ನಮ್ಮ ಗೋಪಿನಾಥ. ಇಕ್ಕೋ ಇಲ್ಲಿ ನೋಡ ಬನ್ನಿ, ಮುಕ್ಕೋಟಿ ದೇವರ ದೇವನೀತ ಚೊಕ್ಕ ಚರಿತ ನಮ್ಮ ಗೋಪಿನಾಥ, ಚೊಕ್ಕ ಚರಿತ ನಮ್ಮ ಗೋಪಿನಾಥ. ಹದುಳದಿ ಪದುಮನಾಭ ಮುನೀಂದ್ರನ್ನ ಹೃದಯದಿ ನಿಂದ ಗೋಪಿಯ ಕಂದ. ಹದುಳದಿ ಪದುಮನಾಭ ಮುನೀಂದ್ರನ್ನ ಹೃದಯದಿ ನಿಂದ ಗೋಪಿಯ ಕಂದ. ಸದ್ಯೋಜಾತ ವಿಧಿ ಸಹಿತಾದಿ ಸುರನಾಥ, ಸದ್ಯೋಜಾತ ವಿಧಿ ಸಹಿತಾದಿ ಸುರನಾಥ. ಆದ್ಯಂತರಹಿತ ಮಹಿಮಾನಂತ, ಆದ್ಯಂತರಹಿತ ಮಹಿಮಾನಂತ. ಇಕ್ಕೋ ಇಲ್ಲಿ ನೋಡ ಬನ್ನಿ, ಮುಕ್ಕೋಟಿ ದೇವರ ದೇವನೀತ ಚೊಕ್ಕ ಚರಿತ ನಮ್ಮ ಗೋಪಿನಾಥ, ಚೊಕ್ಕ ಚರಿತ ನಮ್ಮ ಗೋಪಿನಾಥ. ಇಕ್ಕೋ ಇಲ್ಲಿ ನೋಡ ಬನ್ನಿ. ಮುತ್ತಿನ ಹಾರ ಮಾಣಿಕದ ಕಿರೀಟ ರತ್ನ ಖಚಿತಾಭರಣ ಪೋಷಾಕ. ಮುತ್ತಿನ ಹಾರ ಮಾಣಿಕದ ಕಿರೀಟ ರತ್ನ ಖಚಿತಾಭರಣ ಪೋಷಾಕ. ನೃತ್ಯ ಭಂಗಿ ತೊರೆದು ನಿಂತಾನಂತ, ನೃತ್ಯ ಭಂಗಿ ತೊರೆದು ನಿಂತಾನಂತ. ನಿತ್ಯ ನೂತನ ಹರಿ ಪ್ರಣತಾರ್ತಿ ಹರಬಲ, ನಿತ್ಯ ನೂತನ ಹರಿ ಪ್ರಣತಾರ್ತಿ ಹರಬಲ. ಇಕ್ಕೋ ಇಲ್ಲಿ ನೋಡ ಬನ್ನಿ, ಮುಕ್ಕೋಟಿ ದೇವರ ದೇವನೀತ ಚೊಕ್ಕ ಚರಿತ ನಮ್ಮ ಗೋಪಿನಾಥ, ಚೊಕ್ಕ ಚರಿತ ನಮ್ಮ ಗೋಪಿನಾಥ. ಇಕ್ಕೋ ಇಲ್ಲಿ ನೋಡ ಬನ್ನಿ. ಪೊಕ್ಕಳಲ್ಲಿ ಪರಮೇಷ್ಠಿಯ ಸೃಜಿಸಿ ಮಿಕ್ಕೆಲ್ಲ ಸೃಷ್ಟಿಗೆ ಆಜ್ಞೆವಿತ್ತವನ್ನ. ಪೊಕ್ಕಳಲ್ಲಿ ಪರಮೇಷ್ಠಿಯ ಸೃಜಿಸಿ ಮಿಕ್ಕೆಲ್ಲ ಸೃಷ್ಟಿಗೆ ಆಜ್ಞೆವಿತ್ತವನ್ನ. ಮುಕ್ಕಣ್ಣ ಮುಖ್ಯ ಪ್ರಾಣಾಂತರ್ಗತ, ಮುಕ್ಕಣ್ಣ ಮುಖ್ಯ ಪ್ರಾಣಾಂತರ್ಗತ. ರಕ್ಕಸಾಂತಕ ಸೀರಿ ರಂಗವಿಠಲನ್ನ, ರಕ್ಕಸಾಂತಕ ಸೀರಿ ರಂಗವಿಠಲನ್ನ. ಇಕ್ಕೋ ಇಲ್ಲಿ ನೋಡ ಬನ್ನಿ, ಇಕ್ಕೋ ಇಲ್ಲಿ ನೋಡ ಬನ್ನಿ, ಮುಕ್ಕೋಟಿ ದೇವರ ದೇವನೀತ ಚೊಕ್ಕ ಚರಿತ ನಮ್ಮ ಗೋಪಿನಾಥ, ಚೊಕ್ಕ ಚರಿತ ನಮ್ಮ ಗೋಪಿನಾಥ.
ಇಕ್ಕೋ ಇಲ್ಲಿ ನೋಡ ಬನ್ನಿ, ಇಕ್ಕೋ ಇಲ್ಲಿ ನೋಡ ಬನ್ನಿ, ಇಕ್ಕೋ ಇಲ್ಲಿ ನೋಡ ಬನ್ನಿ.